ಜ್ಞಾನದ ಒಂದು ಮೇರು ಶಿಖರವನ್ನು ಮುಟ್ಟಿದ ದೇಶ ಅಂತ ತಿಳ್ಕೊಂಡು ಭಾರತೀಯರು ಕೊಂಡಾಡ್ತಾರೆ, ವಿದೇಶಿಯರು ಕೊಂಡಾಡ್ತಾರೆ. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಬಡತನ ಇದೆ. ಅಮೇರಿಕಾ, ಬಾಂಗ್ಲಾ ಎಲ್ಲ ದೇಶವನ್ನು ನೋಡಿದಾಗ ಅವು ಶ್ರೀಮಂತ ದೇಶಗಳು. ಆದರೆ ಭಾರತ ಬಾಹ್ಯ ಶ್ರೀಮಂತಿಕೆಯಿಂದ ಅವನ್ನೆಲ್ಲ ಹೋಲಿಸಿದಾಗ ನಮ್ಮದು ಬಡವ ದೇಶ. ನಮ್ಮ ಜನಸಂಖ್ಯೆ ಎಷ್ಟಿದೆ ಅಲ್ಲ ಭಾರತದಲ್ಲಿ, ಇದರ ಮೂವತ್ತರಷ್ಟು ಅಮೆರಿಕದೊಳಗೆ ಜನ ಇದೆ. ನಮ್ಮದು ನೂರ ನೂರದಲ್ಲ, ಈಗ ನೂರರಲ್ಲಿ ಮೂವತ್ತರಷ್ಟು ಜನ ಇದೆ ಅಲ್ಲಿ ಅಮೆರಿಕದಲ್ಲಿ. ಇದರ ನೂರಕ್ಕೆ ಮೂವತ್ತರಷ್ಟು ಜನ ಅದ ಅಮೆರಿಕ ದೇಶದಲ್ಲಿ. ಭೂಮಿ ಎಷ್ಟದಾವ ಅಂದ್ರ ಈ ಭಾರತದ ತುಂಬ ಏನು ಭೂಮಿ ಅದಾವಲ್ಲ, ಇದರ ಹತ್ತು ಪಟ್ಟು ಡಬ್ಬಲ್ ಅಲ್ಲಿ ಭೂಮಿಗಳದ ಅಮೆರಿಕದಲ್ಲಿ. ಭೂಮಿ ಬಹಳ ದೊಡ್ಡದದ, ಜನಸಂಖ್ಯೆ ಕಮ್ಮದ. ನಮ್ಮ ಜನಸಂಖ್ಯೆ ಹೆಚ್ಚದ, ಭೂಮಿ ಕಡಿಮೆ ಅದ. ಆದ್ರೂ ಈ ನಮ್ಮ ದೇಶದಲ್ಲಿ ಭೂಮಿ ಹೆಚ್ಚ ಕಡಿಮೆ ಇದ್ರು ಜನ ಹೆಚ್ಚಿದ್ರು ಅಲ್ಲಿ ಸಂಪತ್ತಿದೆ. ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಮನೆಯನ್ನ ಕಟ್ಟಿದಾರ. ಎಷ್ಟು ಮನೆ ಕಟ್ಟ್ಯಾರಂದ್ರ ಒಂದರ ಮನೆ ಮೇಲೆ ಏನ್ ಭೂಮಿ ಮ್ಯಾಗ ಒಂದು ಅಂತಸ್ತು ಮನೆ ಅಂತಿರಲ್ಲ, ಇದ್ರ ಮ್ಯಾಲೆ ತೊಂಬತ್ತೊಂಬತ್ತು ಮನೆಯನ್ನ ಕಟ್ಟ್ಯಾರ. ಅಷ್ಟು ಎತ್ತರವಾದ ಮನೆಗಳು ಕಟ್ಟ್ಯಾರ. ಆ ಎಲ್ಲ ಮನೆಗಳಲ್ಲಿ ಸಂಪತ್ತು ತುಂಬಿ ತುಳುಕ್ತದೆ. ಅವರು ಸಾವಿರಾರು ಎಕರೆ ಜಮೀನ, ನಮ್ಮ ಹತ್ತು ಇಪ್ಪತ್ತು ನೂರು ಏಳ್ನೂರು, ಅವರು ಸಾವಿರ ಎಕರೆ ಜಮೀನು ಒಬ್ಬ ರೈತಂದು. ಅವ ಔಷಧ ಹೊಡಿಬೇಕಾದ್ರ ನಮಗತೆ ಮಿಷನ್ಲಿ ಹೊಡಿದಿಲ್ಲ, ಟ್ರ್ಯಾಕ್ಟರ್ಲಿ ಹೊಡಿದಿಲ್ಲ, ವಿಮಾನ್ಲಿ ಹೊಡಿತಾರ, ಹೆಲಿಕಾಪ್ಟರ್ಲಿ ಔಷಧ ಹೊಡಿತಾರೆ. ಅಷ್ಟು ಶ್ರೀಮಂತ ರಾಷ್ಟ್ರಗಳು ಎಲ್ಲವು. ಆದ್ರೆ
ಬಂದ್ ಮಾಡಿ ಮೊಬೈಲ್ ಮೊಬೈಲ್ ಬಂದ್ ಮಾಡಿ ಮೊಬೈಲ್ ಮೊಬೈಲ್ ಬಂದ್ ಮಾಡಿ.
ಅಷ್ಟು ದೊಡ್ಡ ಶ್ರೀಮಂತ ರಾಷ್ಟ್ರ ಇದ್ರೂ ಕೂಡ
ಏ ಬಂದ್ ಮಾಡು.
ಅಷ್ಟು ದೊಡ್ಡ ಶ್ರೀಮಂತ ರಾಷ್ಟ್ರ ಇದ್ರ ರಾಷ್ಟ್ರ ಇದ್ರೂ ಕೂಡ ಅಮೆರಿಕ, ಆದ್ರೆ ಒಂದು ಕೊರತೆ ಇದೆ, ಅದು ಏನಂದ್ರ ಸಮಾಧಾನ ಇಲ್ಲ. ಸಮಾಧಾನ ಇಲ್ಲ. ಯಾಕೆ ಅಂದ್ರೆ ಎಲ್ಲಿ ಸಂಪತ್ತು ಬಹಳ ಇರ್ತದೋ ಅಲ್ಲಿ ಸಮಾಧಾನ ಇರುವುದಿಲ್ಲ. ಎಲ್ಲಿ ಸ್ಪಷ್ಟ ಜ್ಞಾನ ಇರುವುದಿಲ್ಲಲ್ಲ ಅವರಿಗೆ ಸಮಾಧಾನ ಇರುವುದಿಲ್ಲ. ಹೀಗಾಗಿ ಬಾಹ್ಯ ಶ್ರೀಮಂತಿಕೆ ಅಮೆರಿಕ ದೊಡ್ಡದಿದ್ರು ಕೂಡ ಜ್ಞಾನದಲ್ಲಿ ಜಗತ್ತಿಗೆ ಜ್ಞಾನವನ್ನು ಕೊಡುವಂತ ದೇಶ ಯಾವುದಂದ್ರೆ ಅದು ಭಾರತ ಅನ್ನಂತದ್ದು ಎಲ್ಲರೂ ಒಪ್ಕೋತಾರೆ. ಈ ಜಗತ್ತಿನಲ್ಲಿ ಪತಂಜಲ ಋಷಿ ಬಂದ, ಬುದ್ಧ ಬಂದ, ಮಹಾವೀರ ಬಂದ, ಬಸವಣ್ಣ ಬಂದ, ಅಲ್ಲಮ ಪ್ರಭುದೇವರು ಬಂದ್ರು, ಅಕ್ಕ ಮಹಾದೇವಿ ಬಂದಳು, ಎಲ್ಲರೂ ಬಂದರು. ಈ ಜಗತ್ತಿಗೆ ಜ್ಞಾನವನ್ನು ಕೊಟ್ಟು, ಈ ಜಗತ್ತಿಗೆ ಜ್ಞಾನವನ್ನು ಕೊಟ್ಟು ಇದನ್ನು ಎದರಿಂದ ಶ್ರೀಮಂತ ಮಾಡಿದ್ರಂದ್ರ ಜ್ಞಾನದಿಂದ ಶ್ರೀಮಂತರ ಮಾಡಿದ್ರು ಯಾರು ಅಂದ್ರೆ ಋಷಿ ಮುನಿಗಳು. ನಾವು ಇರುವಷ್ಟು ಸಮಾಧಾನ, ಶಾಂತಿ, ಸಮಾಧಾನ ಇನ್ಯಾವ ದೇಶದೊಳಗೂ ಇಲ್ಲ. ನಮ್ಮ ಮೈ ಮೇಲೆ ಒಂದಿಷ್ಟು ಬಟ್ಟೆ ಸಾದಾ ಇರಬಹುದು, ಅಮೆರಿಕದವರ ಮೈ ಮೇಲೆ ಬಟ್ಟೆ ರೇಷ್ಮೆ ಬಟ್ಟೆ ಇರಬಹುದು, ನಮ್ಮ ಕಾಲೊಳಗ ಸಾದಾ ಚಪ್ಪಲ್ ಇರಬಹುದು, ಅವ್ರ ಕಾಲೊಳಗ ಜರತಾರ ಚಪ್ಪಲ್ ಇರಬಹುದು, ಅವ್ರು ವಿಮಾನದಾಗ ಹಾರಾಡಬಹುದು. ನಾವು ಎತ್ತಿನ ಗಾಡಿಯಾಗ ಹೋಗುವಷ್ಟು ಸಂತೋಷ ಅವ್ರ ವಿಮಾನದಾಗ ಹಾರಾಡೋರಿಗಿಲ್ಲ. ಆದ್ರಿಂದ ಭಾರತ ಇದು ಶಾಂತಿಯ ತಾಣ, ಇದು ಅತ್ಯಂತ ಶ್ರೀಮಂತ, ಭಕ್ತಿಯ ಶ್ರೀಮಂತ ತಾಣ ಅನ್ನಂಥದ್ದು. ನಾವು ಅಷ್ಟೇ ಅಲ್ಲ, ಹೊರದೇಶದವರು ಕೊಂಡಾಡ್ತಾರೆ. ನಮಗೆ ಗೊತ್ತಿರಬೇಕು, ನೀವು ಇಲ್ಲೇ ಸಮೀಪದಿರಿ, ನೀವು ಸಮೀಪದಿರಿ ಇಲ್ಲೇ. ನಾವು ಬಹಳ ದೂರ ಹೋದೆವು ಅಂದ್ರೆ ಇಲ್ಲೇ ಕರ್ನಾಟಕದಾಗ, ನಾವು ಹೊರದೇಶಕ್ಕೆ ಹೋಗುದು ಬೇಡ. ಕರ್ನಾಟಕ ನೀವು ಇಲ್ಲೇ ಕರ್ನಾಟಕದೊಳಗ ನೀವು ಇನ್ನೊಂದು ಜಿಲ್ಲೆಗೆ ಹೋಗ್ರಿ ದೂರ, ಈ ಕಡೆ ಮೈಸೂರು, ಶಿವಮೊಗ್ಗ ಹಿಂಗ್ ಹೋಗ್ರಿ. ನೀವು ಯಾವ್ರವ್ರು ಅಂತ ನಿಮಗ್ ಕೇಳಿದ್ರಂದ್ರ ನೀವು ಹೇಳ್ತೀರಿ. ನೀವು ಬಾಳ್ ಮಾಡಿ ಆ ಕಡೆ ದೂರ ಹೋದ್ರ ನಂದ್ಯಾಳದವ್ರು ಅನ್ನೋದಿಲ್ಲ, ನೀವೇನಂತೀರಿ? ವಿಜಾಪುರ ಅಂತೀರಿ. ವಿಜಾಪುರ ಅಂದ ಕೂಡಲೇ ಅವ್ರು ಹೇಳ್ತಾರ, ಇದು ಬಸವಣ್ಣನ ನಾ ಬಸವಣ್ಣ ಹುಟ್ಟಿದ ಜಿಲ್ಲೆಯಿಂದ ಬಂದಿರ ಅಂತಂತಾರ ಅವ್ರು. ಹೌದಿಲ್ಲ? ಬಸವಣ್ಣ ಹುಟ್ಟಿದ ನಾಡು ಅದು. ವಿಜಯಪುರ ಜಿಲ್ಲಾ ಅಂದ್ರೆ ಬಸವಣ್ಣನ ಹುಟ್ಟಿದ ನಾಡು. ಅಲ್ಲಿ ಪಂಚ ನದಿಗಳು ಹರಿದ ಜಿಲ್ಲೆ ಅದು. ಅಲ್ಲಿಂದ ಬಂದಿರ ಅಂತ ತಿಳ್ಕೊಂಡು ಅವ್ರು ನಮಸ್ಕಾರ ಮಾಡ್ತಿದ್ರು. ಹನ್ನೆರಡನೇ ಶತಮಾನದ ಒಂದು ನೆನಪು ತೆಗೆದಾಗ, ಅದು ನಮ್ಮ ಬಸವಣ್ಣ ನೆನಪು ತೆಗೆದಾಗ, ಯಾಕೆ ಅಂದ್ರೆ ಬಸವಣ್ಣ ಜಗತ್ತಿಗೆ ಜ್ಞಾನವನ್ನು ಕೊಟ್ಟು ಹೋದ.
ಪ್ರಭುದೇವರು ಬಂದರು, ಜಗತ್ತಿಗೆ ಜ್ಞಾನವನ್ನು ಕೊಟ್ಟರು. ಅಕ್ಕ ಮಹಾದೇವಿ ಬಂದಳು, ಜಗತ್ತಿಗೆ ಜ್ಞಾನವನ್ನು ಕೊಟ್ಟು ಅನುಭವ ಮಂಟಪದಲ್ಲಿ ಮಹಾಮಗಳಾಗಿ ಬೆಳಗಿದಳು. ಈ ದೇಶ ಜಗತ್ತಿಗೆ ಜ್ಞಾನವನ್ನು ಕೊಟ್ಟಿದೆ, ಭೋಗವನ್ನು ಕೊಟ್ಟಿಲ್ಲ. ಆದ್ರಿಂದ ಈ ದೇಶಕ್ಕೆ ಯಾಕೆ ದೊಡ್ಡ ಹೆಸರು ಬಂದಿದೆಪ್ಪ ಅಂತ ಕೇಳಿದ್ರಾಗ, ಜ್ಞಾನಕ್ಕೆ ಮೇರು ಶಿಖರವನ್ನು ಮುಟ್ಟಿದ್ದು ಯಾವುದಂದ್ರೆ ಅದು ಭಾರತ ಅನ್ನಂಥದ್ದನ್ನ ಇವತ್ತೆಲ್ಲ ದೇಶದವರು ಕೊಂಡಾಡ್ತಾರಲ್ಲ. ಅದಕ್ಕೆ ನಮ್ಮ ದೇಶದಲ್ಲಿ ಬಾಹ್ಯ ಶ್ರೀಮಂತಿಕೆ ಕಡಿಮೆ ಅದ, ಭಕ್ತಿ ವೈರಾಗ್ಯ ಜ್ಞಾನ ಅದು ಹೆಚ್ಚಿದೆ. ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ ಬಹಳ ಅದ್ಭುತವಾಗಿರುವಂತ. ನೀವೆಲ್ಲ ಅದೀರಿ ರೈತರು, ನೀವು ರೈತರು, ನಿಮಗೊಂದಿಷ್ಟು ಸಾಲದ ಬ್ಯಾಂಕ್ನಾಗ ಅಥವಾ ಎಲ್ಲುಂಟು ಸಾಲ ಮಾಡಿರಿ. ನಿಮಗ ಭೂಮಿ ನೂರಾರು ಎಕರೆ ಇರ್ಲಿಕ್ಕಿಲ್ಲ, ಒಂದ್ ಐದು ಎಕರೆ ಜಮೀನ್ ಇರಬಹುದು, ಬೇಡ ಒಂದ್ ಎಕರೆ ಇರಬಹುದು. ಒಂದ್ ಎಕರೆ ಜಮೀನ್ ಇದ್ರೂ ಕೂಡ ನೀವು ಹೊಲದಾಗ ಒಂದಿಷ್ಟು ಏನಾದ್ರೂ ಸೌತಿಕಾಯಿ ಪುಟ್ಟಿಕಾಯಿ ಹಾಕಿದ್ರ, ಒಬ್ಬ ಯಾವನೋ ದಾರಿ ತಪ್ಪಿ ಹೊಲಕ್ಕೆ ಬಂದ್ರ ಒಂದೆರಡು ಸೌತಿಕಾಯಿ ಕೊಡು ಅಂದ್ರ ಹರಿದು ಕೊಡುವಂತ ದೇಶ ಅದು ಯಾವ್ದಂದ್ರ ಅದು ಭಾರತದ ಹಳ್ಳಿಯ ರೈತರ ದೇಶ ಅನ್ನಂತದ್ದು ಇವತ್ತು ನಾವು ನೆನಪಿಡಬೇಕು. ಒಬ್ಬ ಮನುಷ್ಯ ನಮ್ಮ ರೈತರ ತೋಟಕ್ಕೆ ಹೋದ್ರ ಅಲ್ಲಿ ಏನಿದ್ದದನ್ನ ಕೊಡುವಂತ ಮನೋಭಾವನೆ. ಎಷ್ಟು ಶ್ರೀಮಂತರು ನಮ್ಮ ರೈತರು. ನಿಮಗ್ ಗೊತ್ತಿರಲಿ, ಸಿದ್ದೇಶ್ವರ ಅಪ್ಪಾಜಿಯವರು, ನಾವು ಇನ್ನೊಂದಿಬ್ಬರು ಮೂರು ಮಂದಿ ಸ್ವಾಮಿಗಳಿದ್ರು. ಒಂದು ಹನ್ನೊಂದು ಗಂಟೆಗೆ ಒಂದು ಕಾರ್ಯಕ್ರಮ ಇತ್ತು ಕೂಡಲ ಸಂಗಮದಲ್ಲಿ. ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆವು. ಅಪ್ಪಗಳಿಗೆ ಆಮಂತ್ರಣ ಇಟ್ಟು ನಮ್ಮನ್ನು ಕರ್ಕೊಂಡು ಹೋಗಿದ್ರು. ಕಾರ್ಯಕ್ರಮ ಹನ್ನೊಂದರಿಂದ ಹನ್ನೆರಡು ಒಂದು ಗಂಟೆ ತನಕ ಮುಗೀತು. ಹೊಳ್ಳಿ ಬರ್ತಿದ್ದೇವಿ. ದಾರಿ ಒಳಗ ರೈತರು ಹೊಲ ಬಿತ್ತಾಕತ್ತಿದ್ರು. ಏನು ಬಿತ್ತಿದ್ರಪ್ಪ ಅಂತಂದ್ರ ಜೋಳ ಬಿತ್ತಾಕತ್ತಿದ್ರು. ಮತ್ತೊಂದು ಹೊಲ ಎಡಕ್ಕಿತ್ತು, ಅಲ್ಲೊಬ್ಬ ಶೇಂಗಾ ಬಿತ್ತಾಕತ್ತಿದ್ದ. ಅಪ್ಪಗಳು ಅವ್ರನ್ನ ನೋಡಿದ್ರು, ರೈತರು ಬಿತ್ತಾಕತ್ತಿದ್ ನೋಡಿದ್ರು. ಬಹಳ ಪ್ರೀತಿ ರೈತರಂದ್ರ ಅಪ್ಪಗಳಿಗೆ. ತರಿಬಿದ್ರು ಗಾಡಿ ತರಿಬಿ ಇಳಿದ್ರು. ಅಪ್ಪಗಳು ನೋಡೋಣ ಎಲ್ಲ ರೈತರು ಅಲ್ಲೇ ಗಳೆ ತರಿಬಿ ಓಡಿ ಬಂದ್ರು. ಬಿತ್ತೋದ್ ಬಿಟ್ಟು ಬಂದು ಅಪ್ಪಗಳಿಗೆ ನಮಸ್ಕಾರ ಮಾಡಿದ್ರು. ರೈತರು ಅವ ಬಂದಿದ್ನಲ್ಲ ಒಬ್ಬವ, ಅಪ್ಪಗಳ ಕಡೆಯಿಂದ ಆಶೀರ್ವಾದ ತಗೊಳ್ಳೋಣ ಅಂತೇಳಿ ಒಂದಿಷ್ಟು ಜೋಳ ತಂದಿದ್ದ ಒಬ್ಬವ, ಬಿತ್ತು ಬೀಜ. ಒಬ್ಬ ಶೇಂಗಾ ತಂದಿದ್ದ, ಅವು ಬೀಜನೇ ಶೇಂಗಾದ ಬೀಜ. ಅವ ಶೇಂಗಾದ ಬೀಜ ಒಂದ ಅಪ್ಪಗಳ, ಈ ಒಟ್ಟು ನಿಮಗೆ ತಂದೇನಿ, ನನಗೊಂದ್ ಐದು ಕಾಳು ಕೊಡ್ರಿ ಅಂದವ.
ಅಪ್ಪುಗಳು ಐದು ಕಾಳ ಅವರು ತಗೊಂಡ್ರು, ಉಳ್ಕಾದವನು ಮುಟ್ಟಿ ಹೋಗಪ್ಪ, ಬಿತ್ತು ಹೋಗು ನೀನು, ನಿನ್ನ ರಾಶಿ ನಿನ್ನ ಹೊಲ ಬೆಳೀಲಿ, ನೀನು ಮುಂದೆ ಬೆಳೆಯಕ ಕೊಡಾಕತ್ತೆ ತಂದ್ರು. ಜೋಳ ಇದ್ನಲ್ಲ ಇವಂಗೂ ಮುಟ್ಟಿ ಬಿತ್ತರಂದ್ರು. ಅವರು ನಮಸ್ಕಾರ ಮಾಡಿ ಬಿತ್ತಿದ್ರು. ಮುಂದೆ ನಾ ಐದು ತಿಂಗಳಾಗಿತ್ತು. ಒಬ್ಬ ಎತ್ತಿನ ಗಾಡಿ ಹೂಡ್ಕೊಂಡು ಬಂದು ಅಪ್ಪುಗಳ ನಮಸ್ಕಾರ ಮಾಡಿದ. ಅಪ್ಪುಗಳ ತಾವು ಶೇಂಗಾ ಬಿತ್ತಾಗ ಬಂದು ನನಗೆ ಆಶೀರ್ವಾದ ಮಾಡಿದ ಶೇಂಗಾ ಕಾಳಿಗೆ ವರ್ಷ ನಮ್ದು ಐದು ಎಕರೆ ಇತ್ರಿ, ಅದು ಮೂವತ್ತು ಚೀಲ ಹಾಕಿತ್ರಿ, ಈ ಸಲ ಐವತ್ತು ಚೀಲ ಆಗಿದ್ರ ಅಪ್ಪುಗಳ ನಿಮ್ಮ ಆಶೀರ್ವಾದ ಅಂತ ಹೇಳಿದ. ಅವಾಗ ಅಪ್ಪುಗಳು ಅವನ್ ಕರೆದು, ಅವ ಹಂಗೆ ಬಂದಿದ್ದಿಲ್ಲ, ಎರಡು ಚೀಲ ಶೇಂಗಾ ತಂದಿದ್ದ ಆಶ್ರಮ. ಅಪ್ಪುಗಳು ಅವನು ಕರೆದು ಊಟ ಮಾಡಿಸಿ ಎರಡು ಹಣ್ಣು ಕೊಟ್ಟು, ನೀನು ಜಗತ್ತಿಗೆ ಅನ್ನ ಹಾಕುವಪ್ಪ, ಹೀಗೆ ಬೆಳ್ಕೋತ ಇರಬೇಕಂತ ಆಶೀರ್ವಾದ ಮಾಡಿದ್ರು. ಅಷ್ಟು ರೈತರನ್ನ ಪ್ರೀತಿಸುವಂತ ಒಬ್ಬ ಜ್ಞಾನಿ ಯಾರಂದ್ರೆ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನಂತದ್ದು ಇವತ್ತು ನಾವು ನೆನಪಿಸ್ಬೇಕಾಗ್ತಾ ಇದೆ. ಹಾಗೆ ಈ ಜಗತ್ತಿಗೆ ಜ್ಞಾನವನ್ನ ಕೊಟ್ಟು ಜಗತ್ ಜಗತ್ತನ್ನ ಶ್ರೀಮಂತರ ಮಾಡಿದ್ರಲ್ಲ ದೇಶದೊಳಗ. ಆದ್ರಿಂದ ಆ ಎಲ್ಲ ಜ್ಞಾನದ ಸಾರವನ್ನ ಹೀರಿ ಬುದ್ಧನ ಜ್ಞಾನವನ್ನ, ಬಸವಣ್ಣನ ಭಕ್ತಿಯನ್ನ, ಅಲ್ಲಮ ಪ್ರಭುದೇವರ ವೈರಾಗ್ಯವನ್ನ, ಅಕ್ಕಮಾದೇವಿಯ ನಿಷ್ಠೆಯನ್ನ, ಈ ಎಲ್ಲವನ್ನ ಹೀರಿ, ಆ ಎಲ್ಲ ಶರಣ ಸಾಹಿತ್ಯವನ್ನ, ಅವರ ಜೀವನದ ಸಾರವನ್ನ ಹೀರಿ ಇಪ್ಪತ್ತೊಂದನೆಯ ಶತಮಾನದಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ಜ್ಞಾನವನ್ನು ಬೋಧನೆ ಮಾಡಿ ಜಗತ್ತಿಗೆ ಜ್ಞಾನಯೋಗಿ ಆದವರು ಯಾರಂದ್ರೆ ಮೊದಲಿಗರು ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು. ಅದಕ್ಕೊಬ್ಬ ಕವಿ ಬರೀತಾನ, ಮೊದಲಿಗೆ ಜ್ಞಾನಯೋಗಿ ಆದವ ಮುನಿವರ ಜ್ಞಾನಯೋಗಿ ಸಿದ್ದೇಶ್ವರ ಅಂತ ಬರೀತಾರೆ. ಹಾಗೆ ಅಂತ ಜಗತ್ತಿಗೆ ಜ್ಞಾನ ಕೊಟ್ಟಂತ ಈ ದೇಶದೊಳಗ ಇವತ್ತು ಮಹಾತ್ಮರಿಗೆ, ಸಂತರಿಗೆ ದೊಡ್ಡ ಗೌರವ ಕೊಡ್ತೀವಿ ನಾವು. ಯಾಕೆ ಅಂದ್ರೆ ಅವ್ರ ಮೈ ಮೇಲೆ ದೊಡ್ಡ ಬಟ್ಟೆ ಇಲ್ಲ, ಅವರು ದೇನು ದೊಡ್ಡದೊಂದು ಸಿಂಹಾಸನ ಇಲ್ಲ. ಆದ್ರೆ ಈಗ ನಾವು ಅಪ್ಪಗಳಿಗೆ ಇಷ್ಟು ಯಾಕೆ ತಲೆ ಬಾಗ್ತು ಜನ ಅಂದ್ರೆ, ಅವರು ಬಯಲಲ್ಲಿ ಬಯಲಾದಾಗ, ಅವರ ದೇಹವನ್ನು ತ್ಯಾಗ ಮಾಡಿದಾಗ ಲಕ್ಷ ಲಕ್ಷ ಜನ ಕಣ್ಣಾಗ ನೀರು ಹಾಕ್ತಂದ್ರೆ ಜ್ಞಾನ ಕೊಟ್ಟಂತ ಗುರುವಿಗೆ ಅವನ ಜ್ಞಾನ ದೇಹ ಮರಿ ಆಯ್ತಲ್ಲ, ಅವನ ಜ್ಞಾನ ಮರಿ ಆಯ್ತಲ್ಲ ಅನ್ನಂತ ಕಣ್ಣೀರ್ ಹಾಕ್ತಲ್ಲ. ಆ ದೇಶದ ನಮ್ಮ ದೇಶದ ಜನ ಜ್ಞಾನವನ್ನು ಮೆಚ್ಚಿಕೊಂಡವರು. ಬಸವಣ್ಣನ ವಚನವನ್ನು ಆರಾಧನೆ ಮಾಡುವವರು, ಪ್ರಭುದೇವರ ವಚನವನ್ನು ಆರಾಧನೆ ಮಾಡುವವರು. ಆದ್ದರಿಂದ ಅಂತ ಜ್ಞಾನವನ್ನ ಕೊಟ್ಟಂತವರನ್ನ ನಾವು ಏನ್ ಮಾಡ್ಬೇಕಾಗಿದೆ ಅಂದ್ರೆ, ನಮಗೆ ಜ್ಞಾನ ಕೊಟ್ಟವರು ನಾವು ನೆನಪಿಸಬೇಕಾಗ್ತದೆ. ನಿಮಗ ಭೂಮಿ ಸೀಮೆ ಕೊಟ್ಟಂತ ತಂದೆ ತಾಯಿ, ಅವರು ತಂದೆ ತಾಯಿ ಅಜ್ಜ ಮುತ್ತರು ಹೋದ್ರು, ಆದ್ರೆ ಅವ ಭೂಮಿ ಸೀಮೆ ಎಲ್ಲ ಕೊಟ್ಟವರನ್ನ ನಾವು ಮರ್ತೀವಿ.
ನಾವು ಮರ್ತೇವಿ, ಮರ್ತೇವಿ. ನಮ್ಮ ತಾಯಿ ತಂದೆ ಹೆಸರು ನಮ್ಮ ಅಜ್ಜ, ನಮ್ಮ ತಾಯಿ ತಂದೆ ಹೆಸರು ಗೊತ್ತದ, ನಮ್ಮ ತಾಯಿ ತಂದೆ ತಾಯಿ ತಾಯಿ ತಂದೆ ಹೆಸರು ಗೊತ್ತದ, ನಮ್ಮ ಅಜ್ಜ ಅಜ್ಜಿದು, ಅವ್ರ ಅಜ್ಜ ಅಜ್ಜಿದು ನಮಗೆ ಹೆಸರು ಗೊತ್ತದ. ಹಂಗ ಕೇಳ್ಕೋತ ಹೋದ್ರೆ ಅವ್ರ ಹೆಸರು ಗೊತ್ತಿಲ್ಲ ನಮಗೆ. ಆದ್ರೆ ಒಬ್ಬ ಬಸವಣ್ಣ ಅಂದ್ರೆ ನಮಗೆ ನೆನಪು ಬರುವುದು ಬಸವಣ್ಣ. ಹನ್ನೆರಡನೇ ಶತಮಾನ ಅಂದ್ರೆ ಬಸವಣ್ಣ ನೆನಪು ಬರ್ತಾನ, ಹನ್ನೆರಡನೇ ಶತಮಾನ ಅಂದ್ರೆ ಎಲ್ಲಮ್ಮ ಪ್ರಭುದೇವ್ ನೆನಪು ಬರ್ತಾನ, ಅಲ್ಲ ಹನ್ನೆರಡನೇ ಶತಮಾನ ಅಂದ್ರೆ ಎಲ್ಲಾ ಶರಣರು ನೆನಪಿಗೆ ಬರ್ತಾರ. ಆದ್ರೆ ಇಪ್ಪತ್ತೊಂದನೇ ಶತಮಾನ ಅಂದಾಗ ನಮ್ ನೆನಪಿರು ಬರುವುದು ಯಾರಂದ್ರೆ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು. ಯಾಕೆ ಅಂದ್ರೆ ಜ್ಞಾನವನ್ನು ಕೊಟ್ಟರಲ್ಲ, ಜ್ಞಾನವನ್ನು ಕೊಟ್ಟರಲ್ಲ. ಹಾಗಾಗಿ ಅವರ ಪ್ರವಚನ ಎಲ್ಲೆಲ್ಲಿ ನಡೀತೋ ಅವೆಲ್ಲ ದೇಶ, ಆ ಊರುಗಳು ಏನಾಗ್ಯಾವಂದ್ರೆ ಅವು ಪವಿತ್ರವಾಗ್ಯಾವ. ಅವರ ಜ್ಞಾನದ ಮಾತುಗಳ ಕೇಳಿ ಅವರ ಜ್ಞಾನದ ಮಾತುಗಳು ಪವಿತ್ರವಾಗಿ ಆ ಜನರ ಕಲ್ಯಾಣವಾಗಿದೆ. ಅಂತ ಮಹಾಶಿವಯೋಗಿಯನ್ನ ನಾವು ಸ್ಮರಣೆ ಮಾಡುವಂತಹದ್ದು ನೆನ್ಸ್ಕೋಬೇಕು. ಎಲ್ಲೋ ಒಂದ್ ಸ್ವಲ್ಪ ನಮಗೇನೋ ಕೊಟ್ಟಾಗ ನಮಗೆ ಬಡತನದಲ್ಲಿ ಒಬ್ಬ ಸಹಾಯ ಮಾಡಿದವನನ್ನ ಸ್ಮರಣೆ ಮಾಡ್ತೀವಿ. ಬಸ್ನಲ್ಲಿ ನಮಗೊಂದು ಕುಂದ್ರಾಕ ಒಂದಿಷ್ಟು ಸೀಟ್ ಕೊಟ್ರೆ ಅವಂಗ ಧನ್ಯವಾದ ಹೇಳ್ತೀವಿ. ಆದ್ರೆ ನಮ್ಮ ಬದುಕಿಗೆ ಜ್ಞಾನವನ್ನು ಕೊಟ್ಟು ಒಳ್ಳೆ ಮಾರ್ಗದನ್ನ ಹಚ್ಚುವಂತ ಒಬ್ಬ ಗುರುವಿನನ್ನ ನಾವು ಸದಾ ಸ್ಮರಣೆ ಮಾಡಬೇಕು. ಅಂತ ಗುರು ಸ್ಮರಣೆಯನ್ನ ಮಾಡುವುದಕ್ಕೋಸ್ಕರವಾಗಿಯೇ ಈಗ ನಾಡಿನಲ್ಲಿ ಜಗತ್ತಿಗೆ ಜ್ಞಾನ ಕೊಟ್ಟಂತ ಪೂಜ್ಯ ಜ್ಞಾನಯೋಗಿ ಸಿದ್ದೇಶ್ವರ ಅಪ್ಪಾಜಿಯವರಿಗೆ ಗುರುನಮನ ಮಹೋತ್ಸವ ಕಾರ್ಯಕ್ರಮವು ನಡೀತದೆ. ಯಾಕೆ ಅವರ ಮಹೋತ್ಸವ ಮಾಡ್ತೀವಿ ಅಂತ ಕೇಳಿದ್ರೆ ಗೊತ್ತಿರಬೇಕು, ಜಗತ್ತಿಗೆ ಗುರು ಬಹಳ ದೊಡ್ಡವ, ಅವನಕ್ಕಿಂತ ಜಗತ್ತಿನೊಳಗೆ ಯಾರೂ ದೊಡ್ಡವರಲ್ಲ. ಯಾಕೆ ಅಂದ್ರೆ ಎಲ್ಲರೂ ಭೌತಿಕವಾಗಿರುವಂತ ಮಿಥ್ಯವಾದಂತ ಸಂಪತ್ತು ಕೊಡ್ತಾರೆ, ನಮಗ ತಾಯಿ ತಂದೆ ಭೂಮಿ ಸೀಮೆ ಕೊಡ್ತಾರೆ, ನಾವು ಅದನ್ನ ಬಿಟ್ಟು ಹೋಗ್ತೀವಿ. ಆದ್ರೆ ಗುರು ಕೊಟ್ಟಂತ ಜ್ಞಾನವನ್ನ ಜಗತ್ತಿಗೆ ಎಂದೂ ನಾಶಿಸುವುದಿಲ್ಲ, ನಾಶವಾಗುವುದಿಲ್ಲ, ಅದು ಮರೆಯಾಗುವುದಿಲ್ಲ, ನಿರಂತರವಾಗಿ ನಡೀತದ. ಬಸವಣ್ಣ ಹನ್ನೆರಡು ನೂರು ವರ್ಷ ಆಯ್ತು ಆಗಿ ಹೋಗಿ, ಆದ್ರೆ ಅವನ ಜ್ಞಾನಗಳು ವಚನಗಳು ಇನ್ನೂ ಅದಾವ. ಹಾಗೆ ಎಲ್ಲ ಮಹಾತ್ಮರ, ಋಷಿ ಮುನಿಗಳ, ಸಂತರ, ಶರಣರ ಮಾತುಗಳು ಸದಾ ಸ್ಮರಣೆಯು. ಆ ಜ್ಞಾನಕ್ಕೆ ಹೋಲಿಕೆ ಮಾಡಲಿಕ್ಕೆ ಬರುವುದಿಲ್ಲ. ಅಂತ ಜ್ಞಾನವನ್ನು ಕೊಟ್ಟಂತ ಗುರುಗಳನ್ನ, ಮಹಾತ್ಮರನ್ನ ಸ್ಮರಣೆ ಮಾಡುವಂತಹದ್ದು. ಆದ್ರಿಂದ ಬರುವ ಇದೇ ತಿಂಗಳ ಇವತ್ತು ತಾರೀಕೆಷ್ಟು?